ಸರ್, ನಾವು ಆ ಟೈಮ್ ಊಟ ಮಾಡ್ತಾಯಿತ್ತು, ಅವಾಗ ಸೌಂಡ್ ಬಂತು. ಸೌಂಡ್ ಬಂದು ನಾವು ಆಚೆ ಬಂದಿದ್ದು ಏನಾಯಿತು, ನಮ್ಮ ತಮ್ಮ ಹೇಳ್ತಾರೆ ಯಾರು ಬೆಂಕಿ ಉಜ್ತಾ ಇದೆ, ಪೆಟ್ರೋಲ್ ಆಗ್ತಾಯಿದೆ. ನಾನು ಇಲ್ಲಿ ಇಲ್ಲಿ ನೋಡಿದ್ದು ಯಾವ್ದು ಕಾಣಿಸಿಲ್ಲ. ಮತ್ತು ಸಿಂಧಿದಲ್ಲಿ ಹೋಗಿದ್ದೆ, ಯಾವ್ದು ಬೆಂಕಿ ಹಚ್ಚಿತ್ರ ಆದ್ಮೇಲೆ ಲೇಡೀಸ್ ಬಿದ್ದಿದೆ. ಆವಾಗ ಅಕ್ಕಪಕ್ಕ ಅವ್ರು ನಮ್ಮ ಓನರ್ಗೆ ಫೋನ್ ಮಾಡಿದೆ ಅಂತ, ಆಂಟಿ ಆ ಥರ ಆಗಿಬಿಟ್ಟಿದೆ, ನೀವು ಬನ್ನಿ. ಆಮೇಲೆ ನಮ್ಮ ಓನರ್ ಬಂದು ಪೊಲೀಸ್ ಅವ್ರಿಗೆ ಹಂಡ್ರೆಡ್ ನಂಬರ್ಗೆ ಕಾಲ್ ಮಾಡಿದೆ. ಅವ್ರು ಹಂಡ್ರೆಡ್ ಹಂಡ್ರೆಡ್ ನಂಬರ್ ಬಂದುಬಿಟ್ಟು ಆಮೇಲೆ ಇವರು ಏನು ಕಾರ್ ಇದೆ ಅವ್ರು ಮಾಡೋರು.
ಯಾರು ಅವರು ಇಲ್ಲಿ ಇಲ್ಲೇ ಇಲ್ಲ ಸ್ಥಳೀಯರ ನೋಡಿದ್ರು?
ಆ ಹುಡುಗಿ ಈ ಏರಿಯಾದಲ್ಲಿ ಇಲ್ಲ, ಗೊತ್ತಿಲ್ಲ, ಪರಿಚಯ ಇಲ್ಲ, ಯಾವಾಗ ನೋಡಿಲ್ಲ ನಾವು ಇಲ್ಲಿ. ಆ ಫಸ್ಟ್ ಟೈಮ್ ಅದು ನೋಡಿದ್ದೀನಿ. ಅದರ ಬಗ್ಗೆ ಇಲ್ಲಿ ಯಾವ ನೋಡಿಲ್ಲ, ಆ ವ್ಯಕ್ತಿನ ನೋಡಿಲ್ಲ ಮತ್ತು ಆ ಆಂಟಿನ ನೋಡಿಲ್ಲ.
ಏನೋ ಕಾರ್ಗಳು ಎರಡು ಬರ್ತಾಯಿದ್ದಪ್ಪ. ಅವ್ರ ಕಾರು ಮುಂದೆ ಹೋಗ್ತಾಯಿತ್ತು, ಇವ್ರದ್ದು ಹಿಂದೆ ಹೋಗ್ತಾಯಿತ್ತು. ನಾವು ನಾನು ಇದ್ದಿಲ್ಲ, ಇಲ್ಲಿ ನೋಡಿರೋಂಥ ಜನ ಹೇಳಿದ್ರು. ಅಲ್ಲಿ ಮುಂದೆ ಅಲ್ಲಿ ಕಾರಲ್ಲಿ ಅವ್ರು ಇದ್ರಂತೆ. ಅಲ್ಲಿ ಅವ್ರಿಗೆ ಪೆಟ್ರೋಲ್ ಅವರು ಕಾ ಸ್ವಲ್ಪ ರೋಡು ಜಾಮ್ ಆಯಿತು. ಜಾಮ್ ಆಗೋದ್ರಿಂದ ಅವ್ರೇನೋ ಕ್ಯಾನ್ ಅವ್ರ ಕಾರಲ್ಲಿರೋದು, ಇವ್ರ ಕಾರು ಹಿಂದೆ ಬಂದು ಏನೋ ಪೆಟ್ರೋಲ್ ಅಲ್ಲೇ ಉಯ್ದ್ರಂತೆ. ಅವರಿಬ್ಬರು ಕಾರಲ್ಲಿರೋಂಥ ವ್ಯಕ್ತಿಗಳು ತಪ್ಪಿಸ್ಕೊಂಡು ಓ ಕಾರ್ ಇಳಿದು ತಪ್ಪಿಸ್ಕೊಂಡು ಹೋಗಿರೋದ್ರಿಂದ ಅವ್ರು ಹೋಗಿ ಒಂದು ಸಂದಿದಲ್ಲಿ ಈ ಥರ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿದ್ದಾರೆ ಅಂತ ಹೇಳಿದ್ರು. ನಾವು ಸರಿ ಎಲ್ಲೋ ಹೋಗಿದ್ವಿ. ಅಲ್ಲಿ ಇಲ್ಲಿ ಬರೋ ಹೊತ್ತಿಗೆ ಈ ಕಡೆ ಒಂದು ಸಂದಿನಲ್ಲಿ ಪೆಟ್ರೋಲ್ ಇದು ಆ ಅಮ್ಮ ಮೇಲೆ ಒಂದು ಅಯ್ಯಪ್ಪ ಜಂಪಾಗಿದ್ದಾರೆ. ಅವ್ರು ಯಾರೋ ಗಂಡನ ಯಾರೋ ನಮ್ಗೆ ಗೊತ್ತಿಲ್ಲ, ಅವ್ರು ತಪ್ಪಿಸ್ಕೊಂಡು ಓಡೋಗಿದ್ದಾರೆ. ಇವರು ಸಿಕ್ಕಾಕ್ಕೊಂಡು ಆ ಅಯ್ಯಪ್ಪ ಅಲ್ಲೇ ಒಂದು ಸಂದಿದಲ್ಲಿ ಬಂಗಾಳಪ್ಪ ಸರ್ಕಲ್ ಅಂತ ಹೇಳಿ ಪೆಟ್ರೋಲು ಇದು ಬೆಂಕಿ ಹಚ್ಚಿದ್ದಾರಪ್ಪ.